Very good afternoon. ಇವತ್ತೇನಪ್ಪ ಅಂದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿದಂಥ SSLC 2024-25ನೇ ಸಾಲಿನ ಪೂರ್ವಸಿದ್ಧತಾ ಪರೀಕ್ಷೆಯ ವೇಳಾಪಟ್ಟಿಯನ್ನು ನೋಡೋಣ. ಹಾಗಾದರೆ 25/2/2025 ಮಂಗಳವಾರದಂದು ಪ್ರಥಮ ಭಾಷೆ, ಅದು ಕನ್ನಡ ಇರಲಿ, ತೆಲುಗು ಇರಲಿ, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲೀಷ್, NCERT, Sanskrit ಈ ಭಾಷೆಗಳ ಪ್ರಶ್ನೆ ಪತ್ರಿಕೆ ಇರ್ತದೆ. ಅಂದರೆ ಪೇಪರ್ ಎಕ್ಸಾಮ್ ಇರ್ತದೆ, ಪರೀಕ್ಷೆ ಇರ್ತದೆ. 3 ಗಂಟೆ 15 ನಿಮಿಷಗಳ ಕಾಲ, 10ರಿಂದ ಏನಪ್ಪ ಅಂದರೆ 1:15. ಇದು ರಾಜ್ಯಾದ್ಯಂತ ಸೇಮ್ ಇರುವಂಥ ಟೈಮ್ ಟೇಬಲ್. ಇದನ್ನು ಯಾರು ಅಂದರೆ ಬೇರೆ ಬೇರೆ ಶಾಲೆಯವರು ಬೇರೆ ಬೇರೆ ಥರ ನಡ್ಸೋಕ್ಕಾಗಲ್ಲ. ಯಾಕಂದರೆ ಇದನ್ನು ಬೋರ್ಡ್ ಅವರೇ ನಮಗೇನು ಆ್ಯನ್ಯುವಲ್ ಕ್ವಶನ್ ಪೇಪರ್ನ ಸೆಟ್ ಮಾಡ್ತಾರೆ, ಆ ಬೋರ್ಡ್ ಅವರೇ ಏನು ಮಾಡಿರ್ತಾರಪ್ಪ ಅಂದರೆ ಇದಕ್ಕೆ ಪ್ರಶ್ನೆ ಪತ್ರಿಕೆಯನ್ನು ಸೆಟ್ ಮಾಡಿರ್ತಾರೆ. ಮ್ಯಾಕ್ಸಿಮಮ್ ಇದರಲ್ಲಿ ಬಂದಂಥ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತಾವೆ. ಈ ಪರೀಕ್ಷೆ ನಿಮ್ಮ 2024-25ನೇ ಸಾಲಿನ SSLC ಪರೀಕ್ಷೆಗೆ ಒಂದು ಹಾದಿಯನ್ನು ತೋರಿಸ್ಕೊಡ್ತದೆ, ಬುನಾದಿಯನ್ನು ಹಾಕ್ತದೆ. ಯಾಕಂದರೆ ಇಲ್ಲಿ ಎಷ್ಟು ಕ್ವಶನ್ ಪೇಪರ್ನ ಡಿಫಿಕಲ್ಟಿ ಲೆವೆಲ್ ಇರ್ತದೆ, ಹೆಚ್ಚು ಕಡಿಮೆ ಅಷ್ಟೇ ಡಿಫಿಕಲ್ಟಿ ಲೆವೆಲ್ ಏನಪ್ಪ ಅಂದರೆ ನಿಮ್ಮ SSLC main ಎಕ್ಸಾಮಲ್ಲಿ ಇರ್ತದೆ ಅಂತ ಹೇಳ್ತಾ, 27/2/2025ರಂದು ಗುರುವಾರ ಕೋರ್ ಸಬ್ಜೆಕ್ಟ್ ಆದಂಥ ಗಣಿತ, ಹೌದಾ, ಒಂದು ಸ್ವಲ್ಪ ಬದಲಾವಣೆ ಮಾಡಿದಾರೆ ಆರ್ಡ್ರನ್ನು, ಗಣಿತ ಇರ್ತದೆ. ಇನ್ನು 28/2/2025 ದ್ವಿತೀಯ ಭಾಷೆ ಇಂಗ್ಲೀಷ್ ಮತ್ತು ಕನ್ನಡ ಪತ್ರಿಕೆಗಳಿರ್ತಾವೆ, ಹೌದಾ, 2 ಗಂಟೆ 15 ನಿಮಿಷಕ್ಕೆ. ಉಳಿದ ಪತ್ರಿಕೆಗಳೆಲ್ಲ ಕೋರ್ ಸಬ್ಜೆಕ್ಟ್ಸು ಮತ್ತು ಕನ್ನಡ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ, ಇವೆಲ್ಲ 3 ಗಂಟೆ 15 ನಿಮಿಷಗಳ ಕಾಲ ಇದ್ದರೆ, ಇದು ಏನಪ್ಪ ಅಂದರೆ 2 ಗಂಟೆ 45 ನಿಮಿಷ, ಕ್ವಶನ್ ಪೇಪರ್ ಓದಲಿಕ್ಕೆ 15 ನಿಮಿಷ, ಹಾಗೆ 10ರಿಂದ 1 ಗಂಟೆ ಅವಧಿ. ಇನ್ನು 1/3/2025ರಂದು ತೃತೀಯ ಭಾಷೆ ಹಿಂದಿ, NCERT ಅಥವಾ ಹಿಂದಿ, ಕನ್ನಡ, ಇಂಗ್ಲೀಷ್, ಅರೇಬಿಕ್, ಉರ್ದು, ಸಂಸ್ಕೃತ, ಕೊಂಕಣಿ, 10ರಿಂದ 1 ಗಂಟೆವರೆಗೆ 2 ಗಂಟೆ 45 ನಿಮಿಷ, ಕ್ವಶನ್ ಪೇಪರ್ ಓದಲಿಕ್ಕೆ 15 ನಿಮಿಷ, ಹೌದಾ. 1/3/2025 ಶನಿವಾರ ತೃತೀಯ ಭಾಷೆ, ಹೌದಾ, ಅದು ಹಿಂದಿ ಇರ್ಬೋದು ಅಥವಾ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರ್ಬೋದು. ಆಮೇಲೆ 3/3/2025 ಕೋರ್ ಸಬ್ಜೆಕ್ಟ್ ಆದಂಥ ವಿಜ್ಞಾನ ಸೋಮವಾರ ದಿನಾಂಕದಂದು, ಹೌದಾ, 10ರಿಂದ 1:15, 3 ಗಂಟೆ 15 ನಿಮಿಷ, 3 ಗಂಟೆ ಎಕ್ಸಾಮ್ ಬರೀಲಿಕ್ಕೆ, 15 ನಿಮಿಷ ಕ್ವಶನ್ ಪೇಪರ್ ಓದಲಿಕ್ಕೆ. ಆಮೇಲೆ 4/3/2025 ಮಂಗಳವಾರ ಏನಪ್ಪ ಅಂದರೆ ಸಮಾಜ ವಿಜ್ಞಾನ, ಹೌದಾ, 10 ಗಂಟೆಯಿಂದ 1:15ರವರೆಗೆ 3 ಗಂಟೆ 15 ನಿಮಿಷ, ಹೌದಾ, 80 ಅಂಕದ ಪ್ರಶ್ನೆಗಳು. ಕನ್ನಡ ಒಂದು ಬಿಟ್ಟು ಉಳಿದವೆಲ್ಲ 80 ಅಂಕಕ್ಕೆ ಇರ್ತಾವೆ, ಕನ್ನಡ ಒಂದು 100 ಅಂಕಕ್ಕೆ ಇರ್ತದೆ, ಹೌದಾ. ಆಮೇಲೆ ಅದೇ ರೀತಿಯಾಗಿ ಇಂಗ್ಲೀಷ್ ಕೂಡ ಏನಪ್ಪ ಅಂದರೆ 25/2/2025 ಏನಪ್ಪ ಅಂದರೆ Tuesday first language Kannada is there. And 26th February 2025 Wednesday Mahashivratri, behalf of Mahashivratri holiday is there. Then 27/2/2025 mathematics, 28/2/2025 Friday, that's second language English or Kannada. Then 1st March, okay, third language Hindi or other subjects. Then Sunday holiday. Then 3/3/2025, that's 3rd March 2025 science core subject 10 to 1:15 PM. Then 4 March 2025, it's social science, okay, like this.
ಏನಪ್ಪ ಅಂದರೆ ಈ ರೀತಿಯಾಗಿ ನಿಮ್ಮ ಟೈಮ್ ಟೇಬಲ್ ಇದೆ, ಆದಷ್ಟು ನೋಡ್ಕೊಳ್ರಿ. ಆಮೇಲೆ 10th ಓದುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ, thank you, thank you so much.